ಊರಿಗೆ ಒಂದು ಹೆಣ್ಣು ಕೊಡಬೇಕಾಗಿದ್ರೆ ಯಾರು ಹೆಣ್ಣು ಕೊಡ್ತಾ ಇರಲಿಲ್ಲ.
ಹ್ಮ್, ಯಾಕೆ?
ಅಂದ್ರೆ ಮೂಲೆ ಗ್ರಾಮ ಇದು ಅನ್ಕೊಂಡು ರೋಡ್ ಸರಿ ಇಲ್ಲ ಅನ್ಕೊಂಡು ಹೆಣ್ಣೇ ಕೊಡ್ತಾ ಇರಲಿಲ್ಲ. ಈಗ ಮನೆ ಸಂಸಾರ ನಡ್ಸ್ಬೇಕು ನಡ್ಸೋನು ಯಜಮಾನನೇ. ಆ ಎರಡು ಸಾವಿರ ಹೋಗ್ತಾ ಇರ್ತೀರ, ಮನೆಗೆ ಹೋಗ್ತಾ ಇದೆ ದುಡ್ಡು. ತಲುಪಲಿಲ್ಲ ಅಂತ ಹೇಳಿದೆಲ್ಲ ಸುಳ್ಳು. ಯಾವ್ದು ಇರ್ತವೆ ಒಂದು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ಊರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಜನಕ್ಕೆಲ್ಲ ಸೇರಿದೆ ಅಂತ ಹೇಳಕ್ ನಾವು ಹೇಳ್ತಾರೆ ರೆಡಿ ಇಲ್ಲ. ಏನು ಫಿಲ್ಟರ್ ನೀರು ಅಂದರೆ ಫಿಲ್ಟರ್ ನೀರು ಕೊಡುಗೆನು ಡಿ ಕೆ ಸುರೇಶ್ ಅವ್ರ ಕೊಡುಗೆ. ಇಲ್ಲಿ ಯಾಕೆ ಬೆಳಗ್ಗೆದ್ರೆ ನಾವು ಯಾರು ನಮ್ಗೆ ಏನೋ ಕಷ್ಟ ಅಂತ ಏನೋ ಫೋನ್ ಮಾಡಿದ್ರೆ ಸಿಕ್ಕದೆ ಡಿ ಕೆ ಸುರೇಶ್ ಅವರು. ಬೇರೆ ಯಾರು ಇಲ್ಲಿ ಮಂಜುನಾಥ್ ಆಗಲಿ ಇನ್ನೊಬ್ರು ಯಾರಲ್ಲಿ ಎಕ್ಸ್ ವೈ ಝೆಡ್ ಯಾರು ಸಿಕ್ಕಲ್ಲ. ಬೆಳಗ್ಗೆ ಎದ್ದೇ ಸಿಕ್ಕದೆ ಇರೋರು ಡಿ ಕೆ ಸುರೇಶ್ ಅವರು. ಅದಕ್ಕೆ ಡಿ ಕೆ ಸುರೇಶ್ ಅವರು ವೋಟ್ ಮಾಡ್ಬೇಕಂತ ಕೇಳ್ತೀವಿ.
ಹೇಳಿ ಹೇಳಿ.
ಈಗ ಸಿ ಎನ್ ಮಂಜುನಾಥ್ ಅವರು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಸೇವೆ ಮಾಡಿ ತದನಂತರ ಚುನಾವಣೆಗೆ ಬಂದಿದ್ದಾರೆ. ಈ ಸಲ ಅವ್ರಿಗೊಂದ್ಸಲ ಚಾನ್ಸ್ ಕೊಡ್ಬೋದಾ?
ಅವರು ಹಾಸ್ಪಿಟ್ಲಲ್ಲಿ ಸರ್ವಿಸ್ ಮಾಡಿದ್ರೆ ನಾವು ಇಲ್ಲ ಅಂತ ಹೇಳ್ತಲ್ಲ. ಇವ್ರು ಪ್ರತಿ ಜನರು ಜನರು ಮನೆ ಮನೆಗೆ ತಲುಪಿದಾರಲ್ಲ, ಇವ್ರ ಸರ್ವಿಸ್ ಇನ್ನ ಅದರಿಂದ ದೊಡ್ಡ ಸರ್ವಿಸ್ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ ಇಲ್ಲಿ. ಈಗ ಅವರು ನಾವು ಹೇಳಿ ನಾವು ಇಲ್ಲ ಅಂತ ಹೇಳ್ತಾರೆ. ಸಿ ಎನ್ ಮಂಜುನಾಥ್ ಅವರು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರದ್ದು ಒಬ್ಬರು ಡಾಕ್ಟ್ರು, ಅವ್ರ ಸರ್ವಿಸ್ ಏನು ಮಾಡಬೇಕಾದ್ರು ಆ ಸರ್ವಿಸ್ನ ಮಾಡಿದ್ದಾರೆ. ಅವ್ರ ಥರನೇ ನೂರಾರು ಡಾಕ್ಟ್ರುಗಳಿದ್ದಾರೆ, ನೂರಾರು ಸಾವಿರಾರು ಡಾಕ್ಟ್ರುಗಳಿದ್ದಾರೆ. ಇದರಲ್ಲೇ ಜಯದೇವದಲ್ಲಿ ಮಾಡಿರೋರು ಅಂತ ಸಾವಿರಾರು ಡಾಕ್ಟ್ರುಗಳಿದ್ದಾರೆ. ಅವ್ರ ಸರ್ವಿಸ್ ಥರನೇ ಅವರು ಸರ್ವಿಸ್ ಮಾಡಿದ್ದಾರೆ. ಬಟ್ ಜನರಿಗೆ ಸರ್ವಿಸ್ ಮಾಡಿ ಮಾಡಿರೋದು ಲೋಕಲ್ ಜನರಿಗೆ ಪ್ರತಿಯೊಬ್ಬರು ಮನೆ ಮನೆಗೆ ರೀಚ್ ಆಗಿರೋದು ಯಾರಪ್ಪ ಅಂದರೆ ಡಿ ಕೆ ಸುರೇಶ್. ಮೂರು ವರ್ಷದಲ್ಲಿ ಏನು ಕೆಲಸ ಮಾಡಿದಾರೆ ಅಂತ ನೀವು ಒಂದು ಮನೆ ಮನೆಗೆ ಹೋಗಿ ಕೇಳಿದ್ರು ಹೇಳ್ತಾರೆ, ಚಿಕ್ಕ ಮಗುನ ಕೇಳಿದ್ರು ಹೇಳ್ತಾರೆ ಡಿ ಕೆ ಸುರೇಶ್ ಅವ್ರು ಏನು ಸರ್ವಿಸ್ ಏನಿದೆ ಅನ್ಕೊಂಡು ಚಿಕ್ಕ ಮಗು ಕೇಳಿದ್ರು ಹೇಳ್ತಾನೆ.
ಆಮೇಲೆ ಈಗ ಈ ಸಲ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಜನ. ಐದು ಗ್ಯಾರಂಟಿ ನಾವು ತಲುಪಿಸಿದ್ವಿ ಮನೆ ಮನೆಗೆ, ನಮಗೆ ಈ ಸಲ ನೀವು ಚುನಾವಣೆಯಲ್ಲಿ ಕೈ ಹಿಡಿಬೇಕು ಅನ್ನೋದು ಕಾಂಗ್ರೆಸ್ ಅವರ ಒಂದು ಇದು.
ಹೌದು,
ಆದರೆ ಜನಗಳು ಎಷ್ಟೋ ಜನಗಳಿಗೆ ಏನು ಫ್ರೀ ಭಾಗ್ಯ ಅಂತ ಕೊಟ್ಟಿದ್ರು, ಯಾವುದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಇರ್ಬೋದು, ಮತ್ತು ಕರೆಂಟು ಮನೆಗೆ ಫ್ರೀ ಅಂತ ಹೇಳುವಂಥ ವಿಚಾರ ಇರ್ಬೋದು, ಎಷ್ಟೋ ಜನಕ್ಕೆ ಅದು ತಲುಪೇ ಇಲ್ಲ ಅಂತ ಹೇಳಿ ಒಂದು ಇದು ಮಾಡ್ತಾರೆ. ಅವ್ರಿಗೆಲ್ಲ ಯಾವ ಥರ ಹೇಳ್ತಾರೆ?
ಈಗ ತಲುಪಲಿಲ್ಲ ಅಂತ ಹೇಳಿದೆಲ್ಲ ಸುಳ್ಳು. ಯಾವ್ದು ಇರ್ತವೆ ಒಂದು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ಊರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಜನಕ್ಕೆಲ್ಲ ಸೇರಿದೆ ಅಂತ ಹೇಳಕ್ ನಾವು ಹೇಳ್ತಾರೆ ರೆಡಿ ಇಲ್ಲ. ಒಂದು ಮನೆ ಒಂದು ಊರಲ್ಲಿ ಒಂದು ಎರಡು ಆ ಥರ ಬಿಟ್ಟೋಗಿರ್ತಾವೆ. ಅಕಸ್ಮಾತ್ ಅವ್ರದ್ದು ಏನೋ ತಮ್ ತಮ್ಮ ಇಂಪ್ರೆಷನ್ ಆಗಿರಲ್ಲ, ಇಲ್ಲ ಇ ಕೆ ವೈ ಸಿ ಅವ್ರದ್ದು ಆಗಿರಲ್ಲ, ಆ ಥರ ಒಂದೊಂದು ಇರ್ತವೆ. ಇಲ್ಲ ಒಂದೇ ಮನೇಲಿ ಇಬ್ರು ಇಬ್ರು ಹೆಂಗಸ್ರುಗಳು ಇರ್ತಾರೆ, ಅವ್ರಲ್ಲಿ ಹೆಡ್ ಆಫ್ the family ಮಾಡೋದು ಅವ್ರ ಮನೇಲಿ ಏನೋ ಪ್ರಾಬ್ಲಮ್ ಇರ್ತವೆ ಹೊರತು ಯಾರ್ದು ಅದು ನಮ್ಮ ಈ ಊರ್ದ ವಿಚಾರ ನಾನು ಮಾತಾಡಿದ್ರೆ ನೀವು ಬನ್ನಿ, ನೀವೇ ಮನೆ ಮನೆ ಯಾರು ಬೇಕಾದ್ರೆ ಕೇಳ್ಕೊಳ್ಳಿ. ಎಷ್ಟು ಜನ ಪ್ರತಿಯೊಬ್ಬರು ಹೆಂಗಸ್ರು ಇದ್ದಾರೆ, ಪ್ರತಿಯೊಬ್ಬರು ಹೆಂಗಸ್ರಿಗೂ ಎರಡು ಸಾವಿರ ರೂಪಾಯಿ ರೀಚ್ ಆಗ್ತಾ ಇದೆ.
ಆಮೇಲೆ ನೀವು ಆ, ಪುರುಷ ಮತಗಳು ಹಾಗಾದ್ರೆ ಇವ್ರಿಗೆ ಬೇಕಾಗಿಲ್ವಾ? ನಮಗೆ ಏನು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು?
ಅಲ್ಲ, ಈಗ ಈಗ ನಮ್ಮ ನಮ್ಮೂರು ವಿಚಾರ, ಈಗ ನಮ್ಮೂರು ವಿಚಾರ, ಈ ವಿಚಾರ ವಿಚಾರ ಊರು ವಿಚಾರನೇ ಮಾತಾಡ್ತೀವಿ.
ಬರೀ ಒಂದು ಮನೆ. ಹಾಂ,
ಫಸ್ಟ್ ಇಲ್ಲಿ ನಮ್ಮೂರಿಗೆ ಒಂದು ಹೆಣ್ಣು ಕೊಡಬೇಕಾಗಿದ್ರೆ ಯಾರು ಹೆಣ್ಣು ಕೊಡ್ತಾ ಇರಲಿಲ್ಲ.
ಹ್ಞೂ, ಯಾಕೆ?
ಅಂದ್ರೆ ಮೂಲೆ ಗ್ರಾಮ ಇದು ಅನ್ಕೊಂಡು ರೋಡ್ ಸರಿ ಇಲ್ಲ ಅನ್ಕೊಂಡು ಹೆಣ್ಣೇ ಕೊಡ್ತಾ ಇರಲಿಲ್ಲ. ಈಗ ಹುಡ್ಕೊಂಡ್ ಬರ್ತಾ ಇದ್ದಾರೆ. ದೊಡ್ಕೊಪ್ಪ ಅಂದ್ರೆ ಏನು ಅಂತಂದ್ರೆ ದೊಡ್ಕೊಪ್ಪದಲ್ಲಿ ಟ್ರಾನ್ಸ್ಲೇಷನ್ ಆ ಥರ ಇದೆ. ಫಸ್ಟು ನಮ್ಮೂರಲ್ಲಿ ಒಂದು ಡೈರಿ ಮಾಡಬೇಕಾದ್ರೆ ಒಂದು ಡೈರಿ ಇರಲಿಲ್ಲ, ನಮ್ಮೂರು ಡೈರಿ ಇರಲಿಲ್ಲ. ಏನು ಜನರಿಗೆ ಸೌ ಸೌಲ ಸೌಲಭ್ಯನೇ ಇರಲಿಲ್ಲ. ಒಂದು ಒಂದು ಹದಿನೈದು ವರ್ಷದ ಮಾತು ಹೇಳ್ತಾರೆ ನಾನು, ಸೌಲಭ್ಯನೇ ಇರಲಿಲ್ಲ. ರೋಡ್ಗಳಾಗಿದೆ. ಡೈರಿ ಹಾಲು ಹಾಕ್ಬೇಕಾದ್ರೆ ಒಂದು ಪಕ್ಕದೂರು ತೊಗೊಂಡೋಗಿ ಒಂದು ಒಬ್ಬೊಬ್ರು ರೈತರು ಒಂದು ಒಂದು ಐದಾರು ಜನ ಮಾತ್ರ ಒಂದು ಐದು ಲೀಟ್ರ್ ನಾಲ್ಕು ಲೀಟ್ರ್ ಹಾಲು ಹಾಕ್ತಾಯಿದ್ರು. ಇದೇ ನಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ಲೀಟ್ರ್ ಇಪ್ಪತ್ತೈದು ಲೀಟ್ರ್ ಮೂವತ್ತು ಲೀಟ್ರ್ ಹಾಲು ಹೋಗ್ತಾ ಇದ್ವು, ಹೊರಗಡೆ ಹೋಗ್ತಾ ಇತ್ತು. ಈಗ ಒಂದು ಏಳು ವರ್ಷದಲ್ಲಿ ನಮ್ಮ ಒಂದೇ ಊರಲ್ಲಿ ನನ್ನ ಒಂದೇ ಊರಲ್ಲಿ ಸಾವಿರದ ಎಂಟುನೂರು ಲೀಟ್ರು ಬೆಳಗ್ಗೆ ಸಂಜೆ ಸಾವಿರದ ಎಂಟುನೂರು ಲೀಟ್ರ್ ಹಾಲು ಹಾಲು ಹಾಕ್ತಾ ಇದೀವಿ. ಅದ್ರದ್ದು because of D K Suresh.
ಈಗ ಅವ್ರು ಬಂದು ಇಲ್ಲಿ ಧೈರ್ಯ ಕೊಟ್ಟು ನೀವು ನಿಮ್ಮೂರು ಡೈರಿ ಮಾಡ್ಕೋಬೋದು, ನೀವು ಡೈರಿ ಮಾಡ್ಕೊಟ್ರೆ ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ಮೇಲೆ ಆಗಿರೋದು. ಈಗ ಕೆಲವ್ರಿಗೆಲ್ಲರಿಗೂ ನಾವು ಹೇಳ್ತಾ ಇದೀವಲ್ಲ, ಅದರಲ್ಲೇ ಜೀವನ ನಡೀತಾ ಇದ್ದಾರೆ, ಆ ಡೈರಿಯಿಂದನೇ ಜೀವನ ನಡೀತಾ ಇದೆ.
ಹ್ಞೂ
ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟರೆ ಡಿ ಕೆ ಸುರೇಶ್.
ಹ್ಞೂ ಅದೇ ನಾನು ಈಗ ನಾವೇನು ಕೇಳೋದು ನಾವು ಅಂತಂದರೆ, ಈಗ ಗಂಡಸರು ಏನಿದ್ದಾರೆ ಅವ್ರಿಗೆ ನಮಗೆ ಕಡೆಗಣಿಸಿದರೆ ನಮ್ಗೆ ಏನು ಉಚಿತ ಕೊಟ್ಟಿಲ್ಲ, ನಮ್ಮ ಮನೇಲಿರೋ ಹೆಂಗಸರುಗಳಿಗೆ ಯಾರಿಗೋ ಒಬ್ಬರಿಗೆ ಇವರು ಉಚಿತವಾಗಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರ್ಬೋದು, ನಮಗೇನು ಮಾಡಿದ್ದಾರೆ ಇವರು, ನಾವು ಯಾಕೆ ಇವ್ರಿಗೆ ಓಟ್ ಹಾಕಬೇಕು ಅನ್ನೋದು ಕೇಳ್ತಾ ಇದ್ದಾರೆ.
ಈಗ ಈಗ ಮನೆ ಸಂಸಾರ ನಡ್ಸ್ಬೇಕು ನಡ್ಸೋನು ಯಜಮಾನನೇ.
ಅವ್ರಿಗೆ ಏನು ಹೇಳ್ತೀರಾ? ಹಾಂ
ಆ ಎರಡ್ ಸಾವಿರ ಹೋಗ್ತಾ ಇರ್ತೀರ, ಮನೆಗೆ ಹೋಗ್ತಾ ಇದೆ ದುಡ್ಡು.
ಹ್ಞೂ ಒಂದು ಮನೆಯಲ್ಲಿ ನಾಲ್ಕು ಜನ.
ಈಗ ನಾನು ನಿನ್ ಕೇಳಿ, ಈಗ ನನ್ನ ನನ್ನ ಮನೆ ನನ್ನ ಮನೆದೇ ಹೇಳ್ತೀನಿ, ನನ್ನ ಮನೆದು ನನ್ನ ನನ್ನ ಮಕ್ಕಳದು, ನಮ್ಮ ನಮ್ಮ ತಾಯಿದು, ನಮ್ಮ ಹೆಂಡತಿ ಜ ಸಾಕು ಜವಾಬ್ದಾರಿ ನಂದೇನೆ.
ಹ್ಞೂ
ಈಗ ನಾನು ನನ್ನ ಮನೆ ದುಡ್ಡು ಅಂದರೆ ನನ್ನ ಹೆಂಡತಿಗೆ ದುಡ್ಡು ಖರ್ಚು ಮಾಡಿದ್ರು ಅದೇ ಅಲ್ಲಿಗೆ ಮನೆಗೆ ಸಂಸಾರದ ದುಡ್ಡು ಆಗುತ್ತೆ, ನಾನು ಖರ್ಚು ಮಾಡೋ ದುಡ್ಡು ಅಲ್ಲಿಗೆ ಆಗುತ್ತೆ.
ಹ್ಞೂ
ಈ ಕರೆಂಟ್ ಬಿಲ್ ಈಗ ಹಂಗೆ ಹೇಳ್ತೀರ, ಕರೆಂಟ್ ಬಿಲ್ಲು ಪ್ರತಿಯೊಬ್ಬರು ಮನೆಗೆ ಒಂದು ಇಲ್ಲಿ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಬರ್ತಾ ಇತ್ತು. ಆ ಏಳ್ನೂರು ಎಂಟುನೂರು ರೂಪಾಯಿ ಸೇವ್ ಆಗ್ತಾ ಇದೆ. ಈಗ ಒಬ್ಬ ಅವರು ಲೇಡೀಸ್ ಎಲ್ಲರೂ ಹಾಸ್ಪಿಟಲ್ಗೋ ಇಲ್ಲ ನೆಂಟರು ಮನೆಗೋ ಮದುವೆಗೆ ಹೋಗ್ಬೇಕಾಗಿದ್ರೆ ಅವ್ರು ಬೇಗ ಬೇರೆ ಬೆಂಗಳೂರು ಹೋಗಿ ಬರಬೇಕು ಅಂತಂದರೆ ಒಬ್ರಿಗೆ ಮುನ್ನೂರು ರೂಪಾಯಿ ಬೇಕೇ ಬೇಕು, ಬಸ್ ಟಿಕೆಟ್ ಮುನ್ನೂರು ರೂಪಾಯಿ ಬೇಕು. ಆ ಮುನ್ನೂರು ರೂಪಾಯಿ ಸೇವ್ ಆಯಿತು. ಕರೆಂಟ್ ಬಿಲ್ ತಿಂಗಳಿಗೆ ಏಳ್ನೂರು ರೂಪಾಯಿ ಸೇವ್ ಆಗ್ತಾ ಇದೆ.
ಹ್ಞೂ
ಪ್ರತಿ ಮನೆಗೆ ಎರಡು ಸಾವಿರ ರೀಚ್ ಆಗ್ತದೆ, ಎರಡು ಸಾವಿರ ರೀಚ್ ಆಗ್ತದೆ, ರೇಷನ್ ಬರ್ತದೆ ಮನೆಗೆ, ಎರಡು ಸಾವಿರ ರೇಷನ್ ಬರ್ತದೆ, ರೇಷನ್ ತಲುಪುತ್ತೆ.
ಹ್ಞೂ
ಆ ಜ ಜವಾಬ್ದಾರಿನ ಗಂಡಸ್ರ ಜವಾಬ್ದಾರಿನೇ ಇಲ್ಲಿ ಕಡಿಮೆ ಆಗಿರೋದು, ಭಾರ ಕಡಿಮೆ ಆಗಿರೋದು ಗಂಡಸರಿಗೆ ಕಡಿಮೆ ಆಗಿರೋದು, ಭಾರ ಕಡಿಮೆ ಆಗಿರೋದು. ಈಗ ಈಗ ಪ್ರತಿಯೊಬ್ಬರು ಮನೆಗೆ ಕಂಡಂಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಎರಡು ಸಾವಿರದ ಏಳ್ನೂರು ರೂಪಾಯಿ ಕರೆಂಟ್ ಬಿಲ್ ಅಂತಲೂ ಎರಡು ಸಾವಿರ ಸಿಗ್ತಾ ಇದೆ, ಅಕ್ಕಿ ದುಡ್ಡು ಬರ್ತಾ ಐತೆ ಅಂತಂದ್ರೆ, ಆಮೇಲೆ ಇದ್ರದ್ದು ಬಸ್ ಟಿಕೆಟ್ ಸಿಗ್ತಾ ಇದೆ ಕಡಿಮೆ.
ಹ್ಞೂ
ಒಂದು ಮನೆಗೆ ಒಂದು ಮನೆಗೆ ಕಡಿಮೆ ಅಂತ ತಿಂಗಳಿಗೆ ನಾಲ್ಕು ಸಾವಿರ ನಾಲ್ಕುವರೆ ಸಾವಿರ ರೂಪಾಯಿ ದುಡ್ಡು ಸಿಗ್ತಾ ಐತೆ.
ಈಗ ಕೊನೆಯದಾಗಿ ಇನ್ನೊಂದೇನಪ್ಪ ಅಂತಂದರೆ, ಗ್ರಾಮಗಳಲ್ಲಿ ಏನು ಹೇಳ್ತಾರೆ ಜನ ಅಂತ ಅಂದರೆ, ಒಂದು ಮನೆಯಲ್ಲಿ ನಾಲ್ಕು ಜನ ಗಂಡಸ್ರುಗಳಿದ್ರೆ ನಾಲ್ಕು ಜನ ವ್ಯವಸಾಯ ಮಾಡ್ತಾ ಇರ್ತಾರೆ, ಈಗ ಕೂಲಿಗೆ ಹೋಗಿರ್ತಾರೆ.
ಹೌದು
ಸಂಜೆ ಆದಮೇಲೆ ಅವ್ರೇನೋ ಒಂದು ಸಾಯಂಕಾಲ ಸ್ವಲ್ಪ ಏನೋ ತಗೊಳ್ಳೋ ಅಂಥದ್ದು ಇರ್ತದೆ.
ಹೌದು.
ಒಂದು ಒಬ್ಬ ಮನುಷ್ಯ ಅರವತ್ತು ರೂಪಾಯಿ ಕೊಟ್ಟು ತಗೋತಾ ಇದ್ದಂಥ ವಸ್ತು ಬ್ರ್ಯಾಂಡು ಇವಾಗ ನೂರತ್ತು ರೂಪಾಯಿ ಆಗಿದೆ. ಅಂದರೆ ಒಂದು ಮನೆಯಲ್ಲಿ ಮೂರು ಜನದಿಂದ ಅರವತ್ತು ಅರವತ್ತು ರೂಪಾಯಿ ಅಂತ ಅಂದರೆ ಎಷ್ಟಾಯಿತು? ನೂರ ಎಂಬತ್ತು ರೂಪಾಯಿ ಆಯಿತು. ನೂರ ಎಂಬತ್ತು ರೂಪಾಯಿ ಪರ್ ಡೇ ಅಂತ ಅಂದರೆ ಒಂದು ತಿಂಗಳಿಗೆ ಎಷ್ಟಾಯಿತು?
ಈಗ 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 ನಾನು ಹೇಳ್ ನಾನು ಹೇಳ್ತೀನಿ ಕೇಳಿ, ಈಗ ಈಗ ನಾನು ಹೇಳ್ತೀನಿ ಕೇಳಿ, ಮನೇಲಿ ಯಾರು ಕುಡಿಯೋರೇ ಇಲ್ಲ.
ಇದರೆಲ್ಲ ಲೆಕ್ಕ ಹಾಕಿ ಮಾತಾಡ್ತಾ ಇದ್ದಾರೆ ಜನ.
ನೀವು ಹೇಳಿದ್ರಲ್ಲ ಪ್ರತಿಯೊಬ್ಬರು ಮನೇಲಿ ಯಾರು ಕುಡಿಯೋರೇ ಇಲ್ಲ.
ಕುಡಿದ್ರು ಈಗ ಅದು ಅದೊಂಥರ ಒಳ್ಳೆ ಪ್ರೋಗ್ರಾಮ್ ಆಗಿ ನನ್ನ ಮನೇಲಿ ನಾನು ನಾನು ಕುಡಿತಾ ಇದ್ದೀನಿ.
ಕುಡಿದ್ರು ಈಗ ಅದು ಅದೊಂಥರ ಒಳ್ಳೆ ಪ್ರೋಗ್ರಾಮ್ ಆಗಿ ನನ್ನ ಮನೇಲಿ
ಅಂದ್ರೆ ನಮ್ಮ ಹತ್ರ ಕಿತ್ತ ಅವ್ರು ಕೊಡ್ತಾರೆ ಅಂತ,
ಅಲ್ಲ, ನನ್ನ ಹತ್ರ ಭಾರ
ನಾನು ನಾನು ಕುಡಿತಾ ಇದ್ದೀನಿ,
ಅಂದ್ರೆ ನಮ್ಮ ಹತ್ರ ಕಿತ್ತ ಅವ್ರು ಕೊಡ್ತಾರೆ ಅಂತ.
ಕಡಿಮೆ ಐತೆ, ನಾನು ಕುಡಿದೇ ಬೇಡ ಬಿಡಿ.
ನನ್ನ ಹತ್ರ ಭಾರ ಕಡಿಮೆ ಐತೆ, ನಾನು ಕುಡಿದೇ ಬೇಡ ಬಿಡಿ, ನಾನು ಕುಡಿದೇ ಬಿಟ್ಬಿಟ್ಟಿದ್ದೀನಲ್ಲ.
ಹ್ಮ್
ಈಗ ಈಗ ನಾನು ನಾನು ಕುಡಿತಾ ಇದ್ದೀನಿ ಅನ್ಕೊಳ್ಳಿ, ನಾನೇ ಕುಡಿದು ಬಿಟ್ಬಿಟ್ಟಿದ್ದೀನಿ, ಆ ದುಡ್ಡು ಅದು ಆ ದುಡ್ಡು ಉಳ್ಕೊಂತಲ್ಲ, ನನ್ನ ಆರೋಗ್ಯನೂ ಚೆನ್ನಾಗೈತೆ, ನಾನು ಕಾಸು ಕೊಟ್ಬಿಟ್ಟು ನಾನು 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 ಆರೋಗ್ಯನ ಯಾಕೆ ಹಾಳು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಸರ್ಕಾರ ನಡೀತಿರೋದೇ ಅರ್ಧ ಅದ್ರಲ್ಲಲ್ವಾ?
ಈಗ ಇದು ನಮ್ದು ಒಂದೇ, ನಮ್ಮ ನಮ್ಮ ಕರ್ನಾಟಕ ಒಂದೇ ಅಂತಲ್ಲ, ಬಿ ಜೆ ಪಿ ಇದ್ರು ಒಂದೇನೆ, ಆಮ್ ಆದ್ಮಿ ಪಾರ್ಟಿ ಇದ್ರು ಎಲ್ಲ ಒಂದೇನೆ. ಈ ಸರ್ಕಲ್ ನಡೀತಾ ಇದ್ರೇ ಎಲ್ಲಾರು ಜನ ಎಲ್ಲ ಸುಖವಾಗಿರೋದಕ್ಕೆ ಸಾಧ್ಯ.
ಹ್ಮ್
ನನ್ನ ದುಡ್ಡೇ ಈಗ ನನ್ನ ದುಡ್ಡೆಲ್ಲ ಟ್ಯಾಕ್ಸಲ್ಲಿ ಬರ್ತಾರದಲ್ವಾ, ಇನ್ನು ಬೇರೆ ದುಡ್ಡೆಲ್ಲ ಬರ್ತಾ ಇದೆಯಾ? ಟ್ಯಾಕ್ಸ್ ಕಟ್ತಾರೆ, ನನ್ನ ನನ್ನ ದುಡ್ಡೇ ಅಲ್ವಾ ಟ್ಯಾಕ್ಸ್ ಬರ್ತಾರೆ ದುಡ್ಡು, ಬೇರೆಯವ್ರ ದುಡ್ಡಿಂದ ಬರ್ತಾ ಇಲ್ವಲ್ಲ.
ಹ್ಮ್ ಆಯ್ತು, ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ಮತ್ತೊಮ್ಮೆ ಇನ್ನೊಂದ್ಸತಿ ಡಿ ಕೆ ಸುರೇಶ್ ಅವ್ರನ್ನ ಎಲ್ಲರೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಅವ್ರ ಕೆಲಸ ಕಾರ್ಯ ಮಾಡಿರೋದಕ್ಕೇ ಅವ್ರಿಗೆ ಅದೇ ಅವ್ರಿಗೆ ಶ್ರೀರಕ್ಷೆ, ಅವರೆಲ್ಲ ಜನ ಎಲ್ಲ ಕೈ ಹಿಡಿತಾರೆ. ಈ ಸತಿ ಅತಿ ಅತಿ ಹೆಚ್ಚಿನ ಮತಗಳಲ್ಲಿ ಡಿ ಕೆ ಸುರೇಶ್ ಅವರು ಜೈ ಜಯ ಜಯ ಬೇರೆ ಬರ್ತಾರೆ.
ಎಲೆಕ್ಷನ್ ಮುಂಚೆನೆ ಗೆದ್ದಿರು
बोलो डी के शिवकुमार की, बोलो डी के शिवकुमार की, बोलो।